ವೇದಿಕೆಯ ಮೇಲೆ ಇರುವ ಎಲ್ಲ ಗಣ್ಯರೇ ಎದುರಿಗಿರುವಂಥ ಹಿರಿಯರೇ ನನ್ನ ಪ್ರೀತಿಯ ಯುವ ಮಿತ್ರರೇ ಕಾರ್ಯಕ್ರಮದ ಆರಂಭದಲ್ಲಿ ತಾಯಿ ಭುವನೇಶ್ವರಿಗೆ ಪುಷ್ಪ ನಮನ ನಮ್ಮನ್ನು ಸ್ವಾಗತಿಸಿದಾಗ ಈ ಅರಿಶಿನ ಕುಂಕುಮದ ಶಾಲು ಇನ್ನತಿರಲ್ಲ ಅಂದರೆ ಹೆಮ್ಮೆಯಿಂದ ನಾನು ಎದೆ ಒಬ್ಬಿದೆ ಅಂತ ಇದ್ದೆ ಇತ್ತೀಚೆಗೆ ಅಜಿತ್ ಹನುಮಕ್ಕನವರ ಅದಿ ಅಜಿತ್ ಜೈನ ಅನ್ನೋದೇನೋ ಚರ್ಚೆ ಬಹಳ ಜೋರಾಗಿ ನಡೀತಾ ಇದೆ ಹೇಳಿದ ಉದ್ದೇಶ ಎಷ್ಟೇ ಕನ್ನಡವನ್ನು ಈ ನೆಲವನ್ನು ಆ ಮೂಲಕ ಇರುವಂತಹ ಸಂಸ್ಕೃತಿಯನ್ನು ಒಂದು ತಾಯಿ ಸ್ವರೂಪಿಣಿಯಾಗಿ ನೋಡೋದಕ್ಕೆ ನನಗೆ ಯಾವುದೇ ರೀತಿಯ ಏನು ಹಿಂಜರಿಕೆ ಇಲ್ಲ ಅನ್ನೋದಲ್ಲ ಹೆಮ್ಮೆ ಜಾಸ್ತಿ ಇದೆ ಅದನ್ನು ಬಹಳ ಸ್ಪಷ್ಟಪಡಿಸ್ತೀನಿ ನಾನು ಆ ಸಂಸ್ಕೃತಿಯನ್ನು ಈ ಭಾಷೆಯನ್ನು ಭಾಷೆಯ ಶ್ರೀಮಂತಿಕೆಯನ್ನು ಅರಿಶಿನ ಕುಂಕುಮವಾಗಿ ಎದೆ ಮೇಲೆ ಹಾಕ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ ಬಹಳ ಸ್ಪಷ್ಟ ಅಜಿತ್ ಹನುಮಕ್ನವರ ಅಜಿತ್ ಜೈನ ಚರ್ಚೆ ಆಗ್ತಿದೆ ಅಂತ ಯಾಕೆ ಮಧ್ಯದಲ್ಲಿ ನಾನು ಪ್ರಸ್ತಾಪಿಸಿದೆ ಅಂತಂದರೆ ಯಾರು ಹಿಂದೂ ಹೌದು ಅಲ್ಲೋ ಅನ್ನೋದನ್ನು ಬೈಫರ್ಕೇಶನ್ ಮಾಡುವ ಜವಾಬ್ದಾರಿಯನ್ನು ಕೆಲವರು ತಗೊಂಡಿದ್ದಾರೆ ನಾನು ಏನು ಅನ್ನೋದು ಬೇರೆ ಆ ತಾಯಿಗೆ ಗೌರವ ಸಲ್ಲಿಸೋದಕ್ಕೆ ನನ್ನ ಧರ್ಮ ಧಾರ್ಮಿಕ ನಂಬಿಕೆ ನನ್ನ ಧರ್ಮ ಗ್ರಂಥಗಳು ಯಾವುದೂ ಅಡ್ಡಿಯಾಗದಿಲ್ಲ ಅಕಸ್ಮಾತ್ ಅಡ್ಡಿಯಾಗುವ ಸನ್ನಿವೇಶ ಬಂದರೆ ನನಗೆ ಆ ತಾಯಿ ಫಸ್ಟ್ ಪ್ರಿಫರೆನ್ಸು ಇಡೀ ದೇಶ ಎದ್ದು ನಿಂತು ಒಂದೇ ಮಾತ್ರ ಹೇಳ್ತಾ ಇರುವಾಗ ಇದನ್ನು ನಾವು ಹಾಡಬೇಕು ಹಾಡಬಾರದು ಅಂತ ಕೇಳ್ಕೊಂಡು ಯಾರೂ ನನ್ನ ಧರ್ಮಗುರುಗಳ ಹತ್ರ ಯಾರೂ ಬಂದಿಲ್ಲ ಆ ಕಾರಣಕ್ಕಾಗಿ ನನಗೆ ಹೆಮ್ಮೆ ಇದೆ ಶ್ರೀಕಾಂತ್ ಚೆಟ್ರು ಪ್ರಸ್ತಾವನೆಯಲ್ಲಿ ಹೇಳ್ತಾ ಇದ್ರು ಸರ್ಕಾರಿ ಕಚೇರಿಗಳಲ್ಲಿ ಯಾಕೆ ದೇವರ ಪೂಜೆ ಆಗಬೇಕು ಅಂತ ಚರ್ಚೆ ಇದೆ ದೇವಸ್ಥಾನದಲ್ಲಿ ಯಾಕೆ ಸರ್ಕಾರ ಇರಬೇಕು ಅನ್ನೋದ್ರ ಬಗ್ಗೆಯೂ ಸಮಾಜ ಯೋಚನೆ ಮಾಡಬೇಕು ಅಂತ ಈ ಚರ್ಚೆಗಳು ಎಷ್ಟು ಚಿತ್ರ ವಿಚಿತ್ರ ದಿಕ್ಕನ್ನು ತೆಗೆದುಕೊಂಡಿದ್ದಾವೆ ಅನ್ನೋ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಒಬ್ಬ ಪತ್ರಕರ್ತನಾಗಿ ನನಗಿರುತ್ತೆ ಯಾಕಂದರೆ ಮೊದಲಿಗೆ ಕಿವಿ ಬೀಳೋದು ಇಂಥ ವಾದಗಳೆಲ್ಲ ನನಗೆ ಚೇತನ್ ಅಹಿಂಸಾ ಅನ್ನುವಂಥ ಸಾಮಾಜಿಕ ಹೋರಾಟಗಾರರನ್ನು ಒಂದು ಸಲ ನಾನು ಚರ್ಚೆಗೆ ಕರೆದಿದ್ದೆ ನಾನು ಅವರು ಹೇಳಿದರು ವಿಧಾನಸೌಧಕ್ಕೆ ಹೋಗಿದ್ದೆ ಲಿಫ್ಟ್ನಲ್ಲಿ ದೇವರನ್ನು ಪೂಜೆ ಮಾಡಿ ಫೋಟೋ ಹಾಕಿದರು ಇದೆಲ್ಲ ಯಾಕಿರಬೇಕು ಅಂತ ಕೇಳಿದ್ರು ನಾನು ಅದೇ ದೇವಸ್ಥಾನಕ್ಕೆ ಹೋಗಿದ್ದೆ ಸರ್ಕಾರ ಇದೆ ಅಲ್ಲಿ ದೇವಸ್ಥಾನದ ಸಿ ಇ ಒ ಯಾರಾಗಬೇಕು ಅನ್ನೋದನ್ನು ಸರ್ಕಾರ ನಿರ್ಧಾರ ಮಾಡ್ತಾ ಇದೆ ಪೂಜೆ ಪುನಸ್ಕಾರಗಳ ವಿಷಯದಲ್ಲಿ ಸರ್ಕಾರದ ನಿರ್ಧಾರ ಇದೆ ದೇವಸ್ಥಾನದ ರಥಬೀದಿ ಅಕ್ಕಪಕ್ಕದಲ್ಲಿರುವ ಅಂಗಡಿಗಳನ್ನು ಯಾರಿಗೆ ಬಾಡಿಗೆ ಕೊಡಬೇಕು ಯಾರಿಗೆ ಬಾಡಿಗೆ ಕೊಡಬಾರ್ದು ಅಂತ ಸರ್ಕಾರ ನಿರ್ಧಾರ ಮಾಡ್ತಾ ಇದೆ ಸರ್ಕಾರಿ ಕಚೇರಿಯಲ್ಲಿ ದೇವರಿಗೆ ಜಾಗ ಇಲ್ಲ ಅಂದರೆ ದೇವಸ್ಥಾನದಲ್ಲಿ ಏನು ಕೆಲಸ ಅಂತ ಕೇಳಿದ್ದೆ ನಾನು ಇವತ್ತಿಗೂ ನನ್ನ ನಂಬಿಕೆ ಅದು ನಿನ್ನೆ ಇನ್ನೊಬ್ಬ ರಾಜಕಾರಣಿಯ ಜೊತೆಗೆ ಚರ್ಚೆ ಮಾಡುವಾಗಲೂ ವಿಷಯ ಬಂತು ಇದೆ ದಸರಾ ಉದ್ಘಾಟನೆಯ ವಿಷಯ ಅವರು ಹೇಳಿದ್ರು ಪ್ರಜಾಪ್ರಭುತ್ವ ಆಡಳಿತದಲ್ಲಿ ಸರ್ಕಾರ ಒಂದು ನಿರ್ಧಾರ ತೆಗೆದುಕೊಂಡಿದೆ ಆದ್ದರಿಂದ ನಿರ್ಧಾರವನ್ನು ಪಾಲಿಸಬೇಕಾದದ್ದು ಎಲ್ಲರ ಜವಾಬ್ದಾರಿ ಪ್ರಜಾಪ್ರಭುತ್ವ ಬರುವುದಕ್ಕಿಂತ ಮುಂಚೆ ಸಂವಿಧಾನ ಬರುವುದಕ್ಕಿಂತ ಮುಂಚೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಶತಶತಮಾನಗಳಿಗೂ ಮುಂಚೆ ಆ ದಸರಾ ನಡ್ಕೊಂಡು ಬರ್ತಾ ಇದೆ ಏಳು ನೂರು ವರ್ಷಗಳ ಅಖಂಡ ಇತಿಹಾಸ ಅದಕ್ಕಿದೆ ಅಖಂಡ ಇತಿಹಾಸ ಮೊದಲು ಹಂಪಿಲಿ ಶುರುವಾಯಿತು ವಿಜಯನಗರ ಸಾಮ್ರಾಜ್ಯ ಪತನ ಆದಾಗ ಪೆನಗೊಂಡದಲ್ಲಿ ಆಚರಣೆ ಪೆನುಗೊಂಡದಿಂದ ಶ್ರೀರಂಗಪಟ್ಟಣಕ್ಕೆ ಬಂತು ಶ್ರೀರಂಗದಿಂದ ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಬಂತು ಮೈಸೂರಿನಲ್ಲಿ ಈ ಆಚರಣೆ ಮುಂದುವರಿತಾ ಇದೆ ಈಗ ನಮ್ಮನ್ನು ನಾವು ಆಳಿಕೊಳ್ಳುವುದಕ್ಕೆ ರಚಿಸಿಕೊಂಡಿರುವ ಈ ವ್ಯವಸ್ಥೆಯ ಯಾವ ಭಾಗ ಯಾವ ಅಂಶವೂ ಇರುವುದಕ್ಕಿಂತ ಮೊದಲು ಆ ಆಚರಣೆ ನಡೆದುಕೊಂಡು ಬರ್ತಾ ಇದೆ ಆ ಆಚರಣೆ ನಡೆಸುವವರ ಮನೋಭಾವಕ್ಕೆ ಮನಸ್ಸಿಗೊಂದು ಒಂದು ಗೌರವ ಕೊಡಬೇಕಾದದ್ದು ಕೂಡ ಜವಾಬ್ದಾರಿ ಅನ್ನೋದು ನನ್ನ ನಂಬಿಕೆ ಆರಂಭದಲ್ಲಿ ಈ ವಿವಾದ ಶುರುವಾದಾಗ ನಾನೊಂದು ಮಾತು ಹೇಳಿದೆ ತಾಯಿ ಚಾಮುಂಡಿಯನ್ನು ಇಂಥವರೇ ಬಂದು ನನ್ನ ಹಬ್ಬವನ್ನು ಉದ್ಘಾಟನೆ ಮಾಡಬೇಕು ಇಂಥವ್ರಿಗೆ ಬಂದು ಉದ್ಘಾಟನೆ ಮಾಡಬಾರ್ದು ಅಂತ ಹೇಳೋದಿಲ್ಲ ಆದರೆ ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ ಯಾರನ್ನು ಎಚ್ಚರಿಸುವುದು ಉದಾಹರಣೆಗೆ ಯಾವುದೋ ಒಂದು ಹಬ್ಬ ನಡೀತಾ ಇದೆ ಪಂಕ್ತಿಯಲ್ಲಿ ಊಟ ಬಡಿಸ್ತಾ ಇದ್ದೀರಿ ಊಟ ಬಡಿಸುವವರಿಗೆ ಅಲ್ಲಿ ಕುಳಿತಂಥ ಒಬ್ಬ ವ್ಯಕ್ತಿ ಡಯಾಬಿಟಿಕ್ ಅನ್ನೋದು ಸ್ಪಷ್ಟವಾಗಿ ಗೊತ್ತಿರುವಾಗ ಸ್ವೀಟ್ ಹಾಕುವಾಗ ಎಚ್ಚರಿಕೆ ವಹಿಸ್ತಾನಾತ ಸ್ವಲ್ಪ ಕಡಿಮೆ ಬಡಿಸ್ಬೇಕು ಅವನಿಗೆ ಅಥವಾ ಯಾವುದೋ ಒಂದು ಜಾತ್ರೆ ನಡೀತಾ ಇದೆ ಜಾತ್ರೆಯಲ್ಲಿ ವೆಜ್ ಊಟ ಇದೆ ಅಲ್ಲಿ ಪಂಕ್ತಿ ಮಧ್ಯದಲ್ಲಿ ಒಬ್ಬ ಪ್ಯೂರ್ ವೆಜಿಟೇರಿಯನ್ ಅನ್ನೋದು ಊಟ ಬಡಿಸ್ತಾ ಇರೋವನಿಗೆ ಗೊತ್ತಿದ್ದಾಗ ಆತ ವೆಜ್ ಬಡಿಸುವಾಗ ಆತನ ಎಲೆ ದಾಟಿ ಮುಂದೆ ಹೋಗ್ತಾನೆ ಅದೇ ರೀತಿ ಒಂದು ಮೂರ್ತಿ ಪೂಜೆ ನಡೀತಾ ಇದೆ ಅಲ್ಲಿ ಏಳ್ನೂರು ವರ್ಷಗಳಿಂದ ಅಖಂಡವಾಗಿ ನಡೆದುಕೊಂಡು ಬರ್ತಾ ಇರುವಂಥ ಚಾಮುಂಡಿಯ ಜಾತ್ರೆ ನಡೀತಾ ಇರುವಾಗ ಆ ಮೂರ್ತಿ ಪೂಜೆ ನಿನ್ನ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುತ್ತೆ ಆದ್ದರಿಂದ ತಾವು ಭಾಗವಹಿಸ್ತಿರೋ ಬಿಡ್ತಿರೋ ನೋಡಿ ಅಂತ ಎಚ್ಚರಿಕೆ ಕೊಡುವಂಥದ್ದು ಜವಾಬ್ದಾರಿಯುತರಾದಂಥ ರೆಸ್ಪಾನ್ಸಿಬಿಲಿಟಿ ಅದು ಆ ರೆಸ್ಪಾನ್ಸಿಬಿಲಿಟಿಯೊಂದಿಗೆ ಎಚ್ಚರಿಕೆಯನ್ನು ಕೊಡಬೇಕಾಗತ್ತೆ ನಿಸಾರ್ ಅಹಮ್ಮದ್ರಿಂದ ದಸರಾ ಉದ್ಘಾಟನೆ ಅಂದಾಗ ಯಾರಿಗೂ ಏನು ಬೇಜಾರು ಅನ್ನಿಸ್ಲಿಲ್ಲ ಆಶ್ಚರ್ಯ ಅನ್ನಿಸ್ಲಿಲ್ಲ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಅಂತ ಹೇಳಿದವರು ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಆ ಉದ್ದೇಶಿಸಿ ನಿಸಾರ್ ಅಹಮ್ಮದರು ಬರೆದಿರುವ ಕವಿತೆಗಳನ್ನು ಕೇಳ್ತಾ ಇದ್ದರೆ ಇವತ್ತಿಗೂ ತಾಯಂದಿರ ಎದೆ ತುಂಬಿ ಬರುತ್ತೆ ಆ ದಸರಾ ಮುಗಿದ ನಂತರ ಒಂದು ಸಲ ನಿಸಾರ್ ದೂರದರ್ಶನದ ಇಂಟರ್ವ್ಯೂನಲ್ಲಿ ಯಾರೋ ಕೇಳಿದರು ನಿಮಗೆ ಬಂದಿರುವ ಬಹುಮಾನಗಳು ಗೌರವಗಳ ಬಗ್ಗೆ ಹೇಳಿ ಅಂದಾಗ ಉಳಿದೆಲ್ಲ ಗೌರವಗಳು ಒಂದು ಕಡೆ ದಸರಾನ ಉದ್ಘಾಟಿಸುವ ಸೌಭಾಗ್ಯ ಸಿಕ್ತಲ್ಲ ನನಗೆ ಅದಕ್ಕಿಂತ ದೊಡ್ಡ ಗೌರವ ಇದೆಯಾ ಅಂತ ನಿಸಾರ್ ಅಹಮದ್ರು ಹೇಳಿದರು ಹಾಗೆ ಹೇಳುವವರ ಮಧ್ಯದಲ್ಲಿ ನೀವು ಕನ್ನಡವನ್ನು ಭುವನೇಶ್ವರಿಯನ್ನಾಗಿಸಿ ಮಂದಾಸನದ ಮೇಲೆ ಕೂಡಿಸಿ ನಮ್ಮನ್ನು ದೂರ ಇಟ್ಟುಬಿಟ್ರಿ ಅರಿಶಿನ ಕುಂಕುಮದ ಧ್ವಜವನ್ನು ಮಾಡಿ ನಮ್ಮನ್ನು ದೂರ ಇರಿಸಿಬಿಟ್ರಿ ಅಂತ ಆಲೋಚಿಸುವಂಥವರಿಗೆ ಒಂದು ಜವಾಬ್ದಾರಿಯುತ ಸಮಾಜವಾಗಿ ನಾವು ಎಚ್ಚರಿಕೆ ಕೊಡಬೇಕು ಇಲ್ಲಿ ಬರುವುದರಿಂದ ನಿಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಬಹುದು ನೋಡಿ ಅನ್ನುವ ಎಚ್ಚರಿಕೆಯನ್ನು ನಾವು ಕೊಡಬೇಕಾಗತ್ತೆ ಅಂಥ ಎಚ್ಚರಿಕೆ ಕೊಡುವ ಕೆಲಸವನ್ನು ಸಮಾಜ ಮಾಡಿದೆ ಎರಡು ವರ್ಷಗಳ ಹಿಂದೆ ಮಾತನಾಡಿದ್ದಕ್ಕೂ ಈಗ ಈಗಿಗೂ ಮನೋಭಾವದಲ್ಲಿ ಬದಲಾವಣೆ ಆದರೆ ಯಾರೂ ಏನೂ ಮಾಡೋದಕ್ಕಾಗೋದಿಲ್ಲ ಇಟ್ ಈಸ್ ವೆಲ್ಕಮ್ಡ್ ಸ್ವಾಗತ ಇದೆ ಅದಕ್ಕೆ ಸುಸ್ವಾಗತ ಇದೆ ಕೇವಲ ಕನ್ನಡ ತಾಯಿಯನ್ನು ಭುವನೇಶ್ವರಿಯನ್ನಾಗಿಸಿ ಮಂದಾಸನದ ಮೇಲೆ ಕೂಡಿಸಿ ನಮನ ಮಾಡುವುದಕ್ಕಷ್ಟೇ ಅಲ್ಲ ಈ ರೀತಿಯ ವಾದಗಳ ಮೊದಲು ನನಗೆ ಕಿವಿಗೆ ಬೀಳ್ತಾವೆ ಅನ್ನೋದಕ್ಕೆ ಉದಾಹರಣೆಯಾಗಿ ನಾನು ಹೇಳ್ತಾ ಇದ್ದೀನಿ ಯಾಕೆ ತಾಯಿ ಭುವನೇಶ್ವರಿ ರೇಷ್ಮೆ ಸೀರೆಯಲ್ಲೇ ಇರಬೇಕು ಯಾಕೆ ತಾಯಿ ಭುವನೇಶ್ವರಿ ಒಡವೆಗಳನ್ನು ಹಾಕಿಕೊಂಡಿರಬೇಕು ಯಾಕೆ ತಾಯಿ ಭುವನೇಶ್ವರಿ ಚಿಕ್ಕ ವಯಸ್ಸಿನವಳಾಗಿರಬೇಕು ಹಣ್ಣು ಹಣ್ಣು ಮುದುಕಿಯೊಬ್ಬಳು ಗದ್ದೆಯಲ್ಲಿ ನಿಂತ್ಕೊಂಡು ನಾಟಿ ಮಾಡ್ತಾ ಇರುವ ಫೋಟೋನ ತಾಯಿ ಭುವನೇಶ್ವರಿ ಅನ್ಕೊಂಡು ನಮಗೆ ಪೂಜೆ ಮಾಡೋದಕ್ಕೆ ಆಗೋದಿಲ್ವಾ ಅನ್ನುವ ಪ್ರಶ್ನೆಗಳನ್ನು ಕೂಡ ನನಗೆ ಕೇಳಿದ್ರು ಮಾಡಬಹುದಪ್ಪ ಯಾರು ಬೇಡ ಅಂತಾರೆ ಕೆಲವೊಂದಷ್ಟು ನಡ್ಕೊಂಡು ಬಂದಿರ್ತವ್ರಿ ದೇವಿ ಅಂದರೆ ಹಿಂಗಿರ್ಬೇಕು ದೇವತೆ ಅಂದರೆ ಹಿಂಗಿರ್ಬೇಕು ಅದಕ್ಕೀಗ ತಕ್ಷಣ ನಿಂತ್ಕೊಂಡಿನ ಲಾಜಿಕ್ ಹೇಳು ಇದಕ್ಕೆ ತರ್ಕ ಹೇಳು ಅಂತಂದರೆ ಎಲ್ಲಿಂದ ಹೇಳೋಣ ನನ್ನ ಕಲ್ಪನೆಯ ದೇವತೆ ಹಾಗೆ ನನ್ನ ಕಲ್ಪನೆಯ ದೇವಿ ಹಾಗೆ ವ್ಯಾಲೆಂಟೈನ್ಸ್ ಡೇ ದಿವಸ ಹುಡುಗಿಗೆ ಪ್ರಪೋಸ್ ಮಾಡೋದು ಗುಲಾಬಿ ಹೋಗಿ ಕೊಡಬೇಕು ಅಂತ ಯಾರು ರೂಲ್ಸ್ ಮಾಡಿದಾರ ನಡ್ಕಂಡು ಬಂದಿದೆ ಅದು ನೀವು ಪ್ರಶ್ನೆ ಮಾಡ್ತೀರಿ ಅನ್ನೋದಾದ್ರೂ ಒಂದ್ಸಲ ಚೆಂಡೂ ಕೊಟ್ಟು ನೋಡಿ ಚೆಂಡೂ ಕೊಟ್ಟು ನೋಡಿ ತಾಯಿ ಅಡುಗೆ ಮಾಡಿ ಬಡಿಸ್ದಾಗ ಅಡುಗೆ ಮನೆಯಲ್ಲೋ ಡೈನಿಂಗ್ ರೂಮ್ನಲ್ಲೋ ಕೂತ್ಕೊಂಡು ಊಟ ಮಾಡಬೇಕು ಅನ್ನೋದು ನಡ್ಕೊಂಡು ಬಂದಿದೆ ಅದು ಒಂದ್ಸಲ ತಟ್ಟೆ ಹಿಡ್ಕೊಂಡು ಬಾತ್ರೂಮ್ಗೆ ಹೋಗಿ ನೋಡಿ ನೀವು ಪ್ರಶ್ನೆ ಮಾಡ್ತೀರಿ ಅನ್ನೋದಾದರೆ ನಡೆದುಕೊಂಡು ಬಂದಿರುವ ಎಲ್ಲವನ್ನೂ ಪ್ರತಿಯೊಂದನ್ನು ಈ ರೀತಿಯಾಗಿ ಪ್ರಶ್ನೆ ಮಾಡಿಕೊಂಡು ಸಮಾಜಕ್ಕಂಟಿರುವಂಥ ಇದು ವಾಕ್ ಸ್ವಾತಂತ್ರ್ಯದ ಹೆಸರಿನಲ್ಲಿ ಸಮಾಜ ಅಂಟಿಸಿಕೊಳ್ತಾ ಇರುವಂಥ ಹೊಸ ವ್ಯಾಧಿ ಅಂತ ಅನಿಸುತ್ತೆ ವ್ಯಾಧಿಯ ರೂಪದಲ್ಲಿ ಆವರಿಸಿಕೊಳ್ತಾ ಇದೆ ಇದರ ಉದ್ದೇಶ ಏನು ನನಗೆ ಒಂದೊಂದು ಸಲ ಅನಿಸೋದು ಹಿಂದಿನ ಕಾಲ ಇತ್ತು ಲಿಖಿತವಾದ ನಿಯಮಗಳಿಲ್ಲ ಕಾನೂನುಗಳಿಲ್ಲ ಅದು ಇದ್ದರೂ ಅದನ್ನು ಪಾಲಿಸಬೇಕು ಅನ್ನೋದಿಲ್ಲ ಎಲ್ಲಿಂದಲೋ ದಂಡೆತ್ಕೊಂಡು ಬರ್ತಿದ್ರು ಗುಡಿ ಗುಂಡಾರಗಳ ಮೇಲೆ ದಾಳಿ ಮೂರ್ತಿಯ ಭಂಜನೆ ಕೈಗೆ ಸಿಕ್ಕಿದ್ದನ್ನು ದೋಚ್ಕೊಂಡು ಹೋಗು ಇವತ್ತಿನ ಕಾಲದಲ್ಲಿ ಅದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಫಿಸಿಕಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ನಮ್ಮ ಮನಸ್ಸಿನಲ್ಲಿರುವ ಮೂರ್ತಿಯನ್ನು ಭಂಗ ಮಾಡುವ ಭಂಜನೆ ಮಾಡುವ ಒಂದು ಪ್ರಯತ್ನ ನಡೀತಾ ಇದೆ ಅಂತ ನನ್ನ ಗಾಳವಾಗಿ ಅನಿಸುತ್ತೆ ನನ್ನ ಮನಸ್ಸಿನಲ್ಲೊಂದು ಮೂರ್ತಿ ಇದೆ ಅದನ್ನು ನಾನು ಆರಾಧಿಸ್ತೀನಿ ಗೌರವಿಸ್ತೀನಿ ಅದರ ಬಗೆಗೆ ಪ್ರಶ್ನೆಗಳು ಹೇಳೋ ಹಾಗೆ ಮಾಡೋದು ತರ್ಕದ ಹೆಸರಿನಲ್ಲಿ ವಿಜ್ಞಾನದ ಹೆಸರಿನಲ್ಲಿ ನನ್ನ ಮನೋಮೂರ್ತಿಯನ್ನು ಒಳೆಯುವ ಒಂದು ಪ್ರಯತ್ನ ಬಹಳ ಸಿಸ್ಟಮೆಟಿಕ್ಕಾಗಿ ನಡೀತಾ ಇದೆ ಅದು ಧಾರ್ಮಿಕ ಆಚರಣೆಗಳು ಧರ್ಮ ಗ್ರಂಥಗಳು ಧರ್ಮ ಗುರುಗಳು ಮತ್ತು ದೇವಸ್ಥಾನಗಳ ವಿಷಯದಲ್ಲಿ ತುಂಬ ಅಂದರೆ ತುಂಬ ವ್ಯವಸ್ಥಿತವಾಗಿ ಅದು ನಡೀತಾ ಇದೆ ಒಂದು ಸಮಾಜವಾಗಿ ನಾವು ಎದುರಿಸೋದಕ್ಕೆ ತಯಾರಾಗಬೇಕಾಗಿರುವುದು ಅದನ್ನು ಇತ್ತೀಚೆಗೆ ಧರ್ಮಸ್ಥಳದ ವಿಷಯದಲ್ಲಿ ನನ್ನ ನನ್ನ ಜೊತೆ ತುಂಬ ಜನ ವಾದ ಮಾಡ್ತಾರೆ ಆನ್ ಕ್ಯಾಮರಾ ಆಫ್ ಕ್ಯಾಮರಾ ವಾದಗಳು ನಡೀತವೆ ಯಾಕೆ ಸರ್ಕಾರ ಯಾಕೆ ಆ ದೇವಸ್ಥಾನವನ್ನು ಹಿಡಿತಕ್ಕೆ ತಗಬಾರದು ನನ್ನ ಪ್ರಶ್ನೆ ಹಿಡಿತಕ್ಕೆ ತಗೊಂಡಿರೋ ದೇವಸ್ಥಾನಗಳನ್ನು ಏನು ಮಾಡಿಟ್ರಿ ನೀವು ನಾನು ಮಹಾರಾಜರನ್ನು ಲಾಸ್ಟ್ ಟೈಮ್ ಸಿಕ್ಕಾ ಕೇಳಿದ್ದೆ ರಾಜ ಮನೆತನದಿಂದ ತಾಯಿ ಚಾಮುಂಡೇಶ್ವರಿಗೆ ಚಾಮುಂಡಿಯ ಸೇವೆಗೆ ಅಂತ ಮೀಸಲಾಗಿದ್ದ ಜಮೀನು ಎಷ್ಟು ಅದರಲ್ಲಿ ಎಷ್ಟು ಉಳ್ಕಂಡಿದೆ ಅದು ಕಡಿಮೆ ಆಗಿರುತ್ತಲ್ಲ ಅದು ಎಲ್ಲೆಲ್ಲಿ ಹೋಗಿದೆ ಏನೇನಾಗಿದೆ ಅದು ನಮ್ಮ ದೇವಸ್ಥಾನಗಳು ಅದರ ಈ ಹಿಂದಿನ ವ್ಯವಸ್ಥೆ ಈ ಹಿಂದಿನಂತೆಯೇ ನಡೆದುಕೊಂಡು ಹೋಗಿದ್ದರೆ ಈ ಸಮಾಜದಲ್ಲಿ ಇವತ್ತಿನ ಕಾಲದಲ್ಲಿ ಸರ್ಕಾರಗಳು ನಡೆಸುವ ಯೋಜನೆಗಳಲ್ಲಿ ನಾನು ಬಡವ್ರಿಗೆ ಅದನ್ನು ಕೊಡ್ತೀನಿ ಇದು ಕೊಡ್ತೀನಿ ಅದು ಯಾವುದರ ಅವಶ್ಯಕತೆಯೂ ಇರೋದಿಲ್ಲ ಎಲ್ಲವನ್ನೂ ದೇವಸ್ಥಾನಗಳು ನಡೆಸ್ಕೊಂಡು ಹೋಗ್ತಿದ್ದು ಈಗ ಇರುವಂಥ ಸಮೃದ್ಧಿ ಶ್ರೀಮಂತಿಕೆ ಇದ್ದದ್ದೇ ಆದರೆ ಅದನ್ನು ಕಿತ್ತು ಕಿತ್ತಾಕದವ್ರು ಯಾರು ಸರ್ಕಾರ ತಂದಿದ್ದ ವಕ್ಫ ಆ್ಯಕ್ಟ್ಗೆ ಕೆಲವು ಪ್ರಾವಿಷನ್ಸ್ಗಳಿಗೆ ಸುಪ್ರೀಂ ಕೋರ್ಟ್ ಇವತ್ತು ತಡೆಯನ್ನು ಕೊಡ್ತು ತಡೆಯನ್ನು ಕೊಡ್ತು ನೋಡಿ ಅದರ ಬಗೆಗಿನ ಚರ್ಚೆಗಳು ನಡೀತಾ ಇರುವಾಗ ತರ್ಕವನ್ನು ಜನರ ತಲೆಗೆ ತುಂಬೋದು ಅದು ಎಷ್ಟೊಂದ್ರೆ ಎಷ್ಟು ಕಷ್ಟ ನಮಗೆ ಅನುಭವಿಸಿದವ್ರಿಗೆ ಗೊತ್ತಿದೆ ಅದು ಒಂದು ಜಾತ್ಯಾತೀತ ಅಂತ ಕರೆಸಿಕೊಳ್ಳುವ ದೇಶದಲ್ಲಿದ್ದೀವಿ ಅಂತಂದರೆ ಎಲ್ಲ ಸಮುದಾಯಗಳವರು ನಿರೀಕ್ಷಿಸಬಹುದಾದ ಮಿನಿಮಮ್ ಕನಿಷ್ಠ ನಿರೀಕ್ಷೆ ಏನು ಅಂದರೆ ಎಲ್ಲರನ್ನು ಸಮಾನವಾಗಿ ಕಾಣಿ ಅಂತ ಎಲ್ಲರನ್ನು ಸಮಾನವಾಗಿ ನಡೆಸಿಕೊಳ್ಳಿ ಅನ್ನುವಂಥದ್ದು ಒಂದು ಸಮಾಜ ಒಂದು ಸಮುದಾಯ ಬಯಸಬಹುದಾದಂಥ ಕನಿಷ್ಠ ಬಯಕೆ ಅದು ಸಮಾನವಾಗಿ ಕಾಣಿ ಅಂತ ಅದರ ಮೂಲ ಆಶಯಕ್ಕೆ ಹೊಡೆತ ಕೊಟ್ಟು ಅದಾದ ನಂತರವೂ ನಾನು ನಾನು ಓಪನ್ ಅನೇಕ ಸಲ ಚಾ ಚಾಲೆಂಜ್ ಆಗ್ತೀನಿ ಭಾರತ ಜಾತ್ಯತೀತ ದೇಶ ಅಂತ ವಾದ ಮಾಡೋದಕ್ಕೆ ಯಾರ್ಯಾರು ತಯಾರಿದ್ದೀರಿ ದಯವಿಟ್ಟು ಬಂದು ನನ್ನ ನನ್ನೆದ್ರೆ ಕೂತ್ಕೊಳ್ಳಿ ಅಂತ ದಯವಿಟ್ಟು ಬಂದು ನನ್ನ ನನ್ನೆದ್ರೆ ಕೂತ್ಕೊಳ್ಳಿ ಒಂದು ಸಮುದಾಯದ ಶ್ರದ್ಧಾ ಕೇಂದ್ರಗಳನ್ನು ಸರ್ಕಾರ ಸಿಂಗಲ್ ನೋಟಿಸ್ ಹೊರಡಿಸಿ ತನ್ನ ವಶಕ್ಕೆ ತೆಗೆದುಕೊಂಡು ಬಿಡಬಹುದು ಒನ್ ಸಿಂಗಲ್ ನೋಟಿಸ್ ಹೊರಡಿಸಿ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಆಯಿತು ಇಲ್ಲೇ ಬೆಂಗಳೂರಿನ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ದುರಂತ ಅಂದರೆ ಯಾರ ಮನಸ್ಸಿಗೆ ಒಂದು ಕುಟುಕಿ ಕೂಡ ಕುಟುಕೋದಿಲ್ಲ ಅದು ಅಯ್ಯೋ ಹಿಂಗಾಗ್ಬಿಡ್ತಾ ಅಂತ ಯಾಕ್ರಿ ಹಂಗೆ ತಗೊಂಡ್ರಿ ಅಂತಂದರೆ ಇಲ್ಲ ಅಲ್ಲಿ ಹಣಕಾಸಿನ ಅವ್ಯವಹಾರ ಆಗಿತ್ತು ಅಂತ ಹಣಕಾಸಿನ ಅವ್ಯವಹಾರ ಆಗಿತ್ತಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲೂ ಆಗಿದೆಯಪ್ಪ ಯಾರು ಟೇಕ್ ಓವರ್ ಮಾಡೋದು ಅದನ್ನ ಯಾರು ಟೇಕ್ ಓವರ್ ಮಾಡೋದು ಅದನ್ನ ಜನಸಾಮಾನ್ಯರು ಹುಂಡಿಗೆ ಹಾಕಿದ ದುಡ್ಡಿನ ಖರ್ಚಿನ ಸರಿಯಾದ ಲೆಕ್ಕ ಸಿಗಬೇಕು ಹೌದು ಜನಸಾಮಾನ್ಯರು ಟ್ಯಾಕ್ಸ್ ಕೊಟ್ಟಿದ್ದರೂ ಸರಿಯಾದ ಲೆಕ್ಕ ಬೇಡವೆ ದೇವಸ್ಥಾನದಲ್ಲಿ ಹಣಕಾಸಿನ ಅವ್ಯವಹಾರ ನಡೆದಾಗ ಅದನ್ನು ಸರ್ಕಾರ ವಶಕ್ಕೆ ತೆಗೆದುಕೊಳ್ಳಬಹುದು ಸರ್ಕಾರದಲ್ಲಿ ಅವ್ಯವಹಾರ ನಡೆದಾಗ ಯಾರು ವಶಕ್ಕೆ ತಗೋಬೇಕು ಇಂಥ ತಾರ್ಕಿಕ ಪ್ರಶ್ನೆಗಳನ್ನು ಕೇಳುವುದಕ್ಕೂ ಆಗದಷ್ಟು ನಿದ್ರೆಯ ಸ್ಥಿತಿಯಲ್ಲಿ ಒಂದು ಸಮಾಜ ಬಂದು ತಲುಪಿದೆ ಅನ್ನೋದು ಇವತ್ತಿನ ಕಾಲದ ಅತಿ ದೊಡ್ಡ ದೌರ್ಭಾಗ್ಯ ಅದ ಅತೀ ದೊಡ್ಡ ದೌರ್ಭಾಗ್ಯ ಅಂಥ ಒಂದು ನಿದ್ರೆಯ ಸ್ಥಿತಿಗೆ ಸಮಾಜ ಬಂದು ತಲುಪಿದೆ ನಾನು ಮೊನ್ನೆ ಉಡುಪಿಲಿದ್ದೆ ಅಲ್ಲಿ ಮಾತಾಡುವಾಗಲೂ ಹೇಳಿದೆ ಯಾವ ಆಚರಣೆಗಳನ್ನು ಸಂಪ್ರದಾಯಗಳನ್ನು ನಾವು ನೋಡ್ತೀವಿ ಅದರಲ್ಲಿ ಭಾಗಿಯಾಗ್ತೀವಿ ದೂರದಲ್ಲಿ ನಿಂತ್ಕೊಂಡು ಕೈ ಮುಗಿತೀವಲ್ಲ ಆಚರಣೆ ಸಂಪ್ರದಾಯಗಳು ಇಷ್ಟು ವರ್ಷ ನಡ್ಕಂಡು ಬರಬೇಕು ಅನ್ನೋ ಕಾರಣಕ್ಕೆ ಈ ದೇಶದಲ್ಲಿ ಬಲಿದಾನಗಳಾಗಿದ್ದಾವೆ ಆ ಬಲಿದಾನಗಳ ಸ್ವರೂಪವಾಗಿ ಇವತ್ತು ನಾವು ದಸರಾ ಮಾಡ್ತೀವಿ ಗಣೇಶ ಚತುರ್ಥಿ ಮಾಡ್ತೀವಿ ದೀಪಾವಳಿ ಮಾಡ್ತೀವಿ ಶತಮಾನಗಳ ಬಲಿದಾನ ಇದೆ ಅದರ ಹಿಂದೆ ಸುಮ್ಮ ಸುಮ್ಮನೆ ಬಂದಿರುವ ಸೌಲಭ್ಯ ಅಲ್ಲ ಅದು ಸುಮ್ಮ ಸುಮ್ಮನೆ ಬಂದಿರುವ ಸೌಭಾಗ್ಯ ಅಲ್ಲ ಅದು ಅಂಥದ್ದರ ಮಹತ್ವವನ್ನು ಯಾಕೆ ನಾವು ನಮ್ಮ ಈಗಿನ ಪೀಳಿಗೆ ಅರ್ಥ ಮಾಡಿಕೊಳ್ತಾ ಇಲ್ಲ ಅನ್ನೋದು ನನಗೆ ಬಹಳ ಆಶ್ಚರ್ಯ ಆಗುತ್ತೆ ಯಾವುದೋ ಒಂದು ದೇವಸ್ಥಾನ ಯಾವುದೋ ಒಂದು ಧಾರ್ಮಿಕ ವಿಧಿವಿಧಾನಗಳ ಬಗ್ಗೆ ಬ್ಲೇಟೆಂಟಾಗಿ ದಾಳಿಗಳು ನಡೀತಾ ಇರುವಾಗ ನಾವು ಥರ್ಡ್ ಪಾರ್ಟಿ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿ ರೀತಿಯಲ್ಲಿ ದೂರ ನಿಂತ್ಕೊಂಡು ಅವುಗಳನ್ನು ನೋಡ್ತಾ ಇರ್ತೀವಿ ನಮ್ಮ ಸ್ಪಷ್ಟವಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಿಲ್ಲ ವಾರಕ್ಕೊಂದು ಗಂಟೆಯ ನಮ್ಮ ಸಮಯವನ್ನು ಅದಕ್ಕಾಗಿ ಮೀಸಲಾಗಿಟ್ಟು ನಮ್ಮ ಪ್ರತಿಭಟನೆಯನ್ನು ನಾವು ರಿಜಿಸ್ಟರ್ ಮಾಡೋದಿಲ್ಲ ಇಂಥ ನಿದ್ರಾಸ್ಥಿತಿಗೆ ನಮ್ಮ ನಮ್ಮ ಸಮಾಜ ಬಂದು ತಲುಪಿದೆ ಬಹಳ ಬೇಜಾರಿನಲ್ಲೊಂದು ನಾನೊಂದು ಹೇಳಿದೆ ಆವತ್ತು ದಾಳಿಕೋರರ ಎದುರು ಗಟ್ಟಿಯಾಗಿ ನಿಂತ್ಕೊಂಡು ಆಯುಧಗಳನ್ನು ಹಿಡ್ಕೊಂಡು ಬಡಿದಾಡಿ ಈ ಸಂಪ್ರದಾಯಗಳನ್ನು ರಕ್ಷಿಸಿದವರಿಗೆ ಮುಂದೊಂದು ದಿವಸ ಇಂಥದ್ದೊಂದು ಪೀಳಿಗೆ ಬರುತ್ತೆ ಅನ್ನೋದೇನಾದರೂ ಕನಸು ಮನಸ್ಸಿನಲ್ಲಿ ಗೊತ್ತಿದ್ದಿದ್ರು ಅವರು ಹೋರಾಟ ಮಾಡ್ತಿರಲಿಲ್ಲ ಸುಮ್ಮನೆ ಪಂಚಾಯ ಎತ್ಕಂಡು ತಲೆ ಒಂದು ಕಟ್ ಮಾಡಬೇಡಿ ಉಳಿದಿದ್ದೇನಾದ್ರು ಮಾಡ್ಕೊಳ್ಳಿ ಅಂದಿದ್ದುಕಂಬಿರು ಕಷ್ಟ ಕಷ್ಟ ಕಾರ್ಪಣ್ಯಗಳ ಆ ಆ ತಲೆಮಾರಿಗೆ ಇದ್ವಲ್ಲ ಆ ಕಷ್ಟ ಕಾರ್ಪಣ್ಯಗಳ ಮಧ್ಯೆಯೂ ತನ್ನ ಮೂಲ ಧಾರ್ಮಿಕ ನಂಬಿಕೆಯನ್ನು ಬಿಟ್ಟುಕೊಡೋದಿಲ್ಲ ಅಂತ ಆ ತಲೆಮಾರು ನಿಂತುಕೊಂಡ ಕಾರಣಕ್ಕಾಗಲ್ವ ಇವತ್ತು ಮೈಸೂರಿನಲ್ಲಿ ದಸರಾ ಆಗೋದು ಚಿತ್ರದುರ್ಗದಲ್ಲಿ ಗಣೇಶ ಚತುರ್ಥಿ ಆಗೋದು ನಾಡಿನಾದ್ಯಂತ ದೀಪಾವಳಿ ಸಂಭ್ರಮದಿಂದ ಆಚರಣೆ ಆಗೋದು ಆ ಕಾರಣಕ್ಕಲ್ವ ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರ ಇನ್ನೂ ತನಕ ಅಷ್ಟು ಐವತ್ತೇಳು ಅಡಿ ಎತ್ತರ ಗೊಮ್ಮಟೇಶ್ವರ ನಿಂತ್ಕೊಂಡಿದ್ದಾನೆ ಅಂದರೆ ಅದಕ್ಕೆ ಶಿವಾಜಿ ಕೊಡಗೇ ಇಲ್ವಾ ಅಲ್ಲೊಬ್ಬ ಶಿವಾಜಿ ಇಲ್ಲದೆ ಹೋಗಿದರೆ ಶ್ರವಣಬೆಳಗೊಳದಲ್ಲಿ ಗೊಮಟೇಶ್ವರ ಇರೋದಕ್ಕೆ ಸಾಧ್ಯ ಇತ್ತಂದರೆ ವೇಳೂರಿನಲ್ಲಿ ಗೊಮಟೇಶ್ವರ ಇರೋದಕ್ಕೆ ಸಾಧ್ಯನಾ ಒಡಿತೀನಿ ಹೊಡಿತೀನಿ ಅಂತ ಜಾತಿ ಜಾತಿಗಳನ್ನು ಧರ್ಮ ಧರ್ಮಗಳನ್ನು ಇನ್ನೂ ಎಷ್ಟು ವಿಷ ತುಂಬಿ ಹೊಡೆಯುವ ಪ್ರಯತ್ನ ಇದನ್ನು ಸಮಾಜ ಯಾಕೆ ಸಹಿಸಿಕೊಳ್ಳಬೇಕು ಅನ್ನೋದು ನನ್ನ ಪ್ರಶ್ನೆ ಒಂದೊಂದ್ಸಲ ಅನ್ಸತ್ತೆ ಇದಕ್ಕೆ ಪರಿಹಾರ ಏನು ಅಥವಾ ಈ ಸಮಸ್ಯೆ ಹುಟ್ಟಿದ್ದಾದ್ರೂ ಯಾಕೆ ಬಹುಶಃ ಇದೊಂದು ವೋಟ್ ಬ್ಯಾಂಕ್ ಅಲ್ಲ ಅನ್ನೋ ಕಾರಣಕ್ಕೆ ಇದೊಂದು ವೋಟ್ ಬ್ಯಾಂಕ್ ಆಗಿದ್ರೆ ಇದನ್ನೆಲ್ಲ ಮಾಡೋರಿಗೆ ಇಷ್ಟು ಧೈರ್ಯ ಬರ್ತಿತ್ತ ಜಾತಿ ಗಣತಿ ಮಾಡುವ ಉತ್ಸುಕತೆ ಅಷ್ಟರ ಮಟ್ಟಿಗೆ ಇರ್ತಿತ್ತ ಇದು ಒಂದೇ ಸಿಂಗಲ್ ವೋಟ್ ಬ್ಯಾಂಕು ಅನ್ನೋದಾಗಿದ್ರೆ ಇನ್ಯಾವುದೋ ಸಮುದಾಯದಲ್ಲಿ ಒಳಪಂಗಡಗಳು ಎಷ್ಟಿದಾವೆ ಅದರಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ಅಂತ ತಿಳಿದುಕೊಳ್ಳೋದಕ್ಕೆ ಇಲ್ಲದೆ ಇರುವ ಆಸಕ್ತಿ ಈ ಸಮುದಾಯದ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಅಷ್ಟೊಂದು ಅತ್ಯುತ್ಸಾಹ ಇದೆ ಇವತ್ತಾದರೂ ಯೋಚನೆ ಮಾಡಬೇಕಾಗಿರೋದಿದು ಯಾವತ್ತೋ ಒಂದು ದಿನ ದಿಸ್ ಇಸ್ ಒನ್ ಸಿಂಗಲ್ ವೋಟ್ ಬ್ಯಾಂಕ್ ಅಂತ ಅನ್ನಿಸಿದಾಗ ಈ ಧಾರ್ಮಿಕ ನಂಬಿಕೆಗಳ ಜೊತೆಗೆ ಆಟ ಆಡುವ ಪ್ರಕ್ರಿಯೆ ನಿಲ್ಲಬಹುದೇನು ನಾಡಹಬ್ಬ ಅಂತ ಒಂದು ದಸರಾನ ನಾವು ಕರೆದು ಬಿಟ್ಟಿದ್ದೀವಿ ಆದ್ದರಿಂದ ಇದರಲ್ಲಿ ಸರ್ಕಾರದ ಇನ್ವಾಲ್ವ್ಮೆಂಟ್ ಇದೆ ಅನ್ನುವ ಕಾರಣಕ್ಕೆ ನಾವು ಅದಕ್ಕೆ ಸಂಬಂಧಿಸಿದ ನಿರ್ಧಾರಗಳನ್ನು ಬೇಕಾಬಿಟ್ಟಿ ತೆಗೆದುಕೊಳ್ತೀವಿ ಅನ್ನೋ ಮನಸ್ಥಿತಿ ಆವಾಗ ಹೋಗುತ್ತೋ ಏನೋ ಗೊತ್ತಿಲ್ಲ ನನಗೆ ಆವಾಗ ಹೋಗುತ್ತೋ ಏನೋ ನಿಯರ್ ಫ್ಯೂಚರ್ನಲ್ಲಿ ಅದು ಆಗುವ ಲಕ್ಷಣಗಳು ನನಗಂತೂ ಕಾಣಿಸ್ತಾ ಇಲ್ಲ ಸದ್ಯದ ಭವಿಷ್ಯದಲ್ಲಿ ಹಾಗೆ ಆಗುವ ಲಕ್ಷಣಗಳು ನನಗಂತೂ ಕಾಣಿಸ್ತಾ ಇಲ್ಲ ಯಾವುದಾದರೂ ದೇವಸ್ಥಾನಗಳ ಮೇಲೆ ದಾಳಿ ನಡೀತಾ ಇದ್ದರೆ ಅದು ಯಾವ ಸಮುದಾಯದ ದೇವಸ್ಥಾನ ಯಾವ ಜಾತಿಯ ದೇವಸ್ಥಾನ ಯಾವ ಉಪಜಾತಿಯ ದೇವಸ್ಥಾನ ಅವರವರು ಡಿಫೆಂಡ್ ಮಾಡಿಕೊಳ್ಳಿ ಅಂತ ದಾಳಿ ನಡೆಸ್ತಾ ಇರೋರಿಗೆ ಜಾತಿ ಇಲ್ಲ ದಾಳಿ ನಡೆಸ್ತಾ ಇರೋರಿಗೆ ಧರ್ಮ ಇಲ್ಲ ಡಿಫೆಂಡ್ ಮಾಡಿಕೊಳ್ಳುವವರಿಗೆ ಅವರ ಧರ್ಮ ಯಾವುದು ಅವರ ಜಾತಿ ಯಾವುದು ಅವ ಅದರ ಉಪಜಾತಿ ಯಾವುದು ಅದು ಬಹಳ ಮುಖ್ಯ ಆಗ್ತಾ ಇದೆ ತುಂಬ ಅಂದರೆ ತುಂಬ ಆಶ್ಚರ್ಯ ನನಗೆ ನನಗೆ ಅಂದರೆ ಸಿ ದೇವಸ್ಥಾನವೊಂದರಲ್ಲಿ ಅದರ ಹುಂಡಿಯ ದುಡ್ಡಿನಲ್ಲಿ ಹಣಕಾಸಿನ ಅವ್ಯವಹಾರ ಆಗಿದೆ ಆದರೂ ಒಂದು ಸಮಾಜವಾಗಿ ದೇವಸ್ಥಾನವನ್ನು ಬೆಂಬಲಿಸಬೇಕು ಏನೇ ಅನ್ಯಾಯ ನಡೆದರೂ ದೇವಸ್ಥಾನದ ಪರವಾಗಿ ನಿಂತ್ಕಬೇಕು ಆ ವಾದವನ್ನು ಮಾಡುವಂಥ ಮನುಷ್ಯ ನಾನಲ್ಲ ಆದರೆ ಒಂದು ಧಾರ್ಮಿಕ ಕೇಂದ್ರದ ಮೇಲೆ ಮಾಡಬಾರದ ರೀತಿಯಲ್ಲಿ ಆರೋಪಗಳನ್ನು ಮಾಡಿದಾಗ ಆ ಆರೋಪಗಳ ಮೇಲ್ನೋಟಕ್ಕಾದರೂ ಸತ್ಯನ ಸುಳ್ಳ ಅಂತ ಅರ್ಥೈಸಿಕೊಳ್ಳೋದಕ್ಕಾಗದಷ್ಟು ಆ ವಿಮರ್ಶಾತ್ಮಕ ಬುದ್ಧಿಯನ್ನು ಸಮುದಾಯ ಕಳ್ಕೊಂಬಿಟ್ರೆ ಹೆಂಗೆ ಪ್ರೈಮ ಫೇಸಿ ಅಂತ ಕರಿತೀವಲ್ಲ ಮೇಲ್ನೋಟಕ್ಕೆ ಅದು ಸತ್ಯ ಸುಳ್ಳ ಸುಳ್ಳ ಅಂತ ವಿಮರ್ಶೆ ಮಾಡೋದಕ್ಕೂ ಆಗದಂಥ ಆ ಚಿಕಿತ್ಸಕ ಬುದ್ಧಿಯನ್ನು ಸಮುದಾಯ ಕಳ್ಕೊಂಬಿಟ್ರೆ ಏನಾಗತ್ತೆ ಆವಾಗ ಹುಟ್ಟಬಾರದ ಹೆಸರಿನಲ್ಲಿ ಈ ರೀತಿಯಾದ ಆಂದೋಲನಗಳು ಹುಟ್ಟುತ್ತವೆ ಅದು ಆಂದೋಲನದ ರೀತಿಯಲ್ಲಿ ಕಾಣಿಸುತ್ತೆ ಬಟ್ ಉದ್ದೇಶ ಡೀಪ್ ಇನ್ಸೈಡ್ ಧಾರ್ಮಿಕ ನಂಬಿಕೆಗೆ ಹೊಡೆತ ಕೊಡುವಂಥದ್ದಾಗಿರುತ್ತೆ ಡೀಪ್ ಇನ್ಸೈಡ್ ಸಮಾಜ ಎಚ್ಚೆತ್ತುಕೊಳ್ಳಬೇಕಾಗಿರೋದು ಆ ವಿಷಯದಲ್ಲಿ ಇವತ್ತು ಯಾವುದೋ ಆಚರಣೆಯನ್ನು ಸೈನ್ಸ್ ಹೆಸರಿನಲ್ಲೋ ಲಾಜಿಕ್ ಹೆಸರಿನಲ್ಲೋ ಪ್ರಶ್ನೆ ಮಾಡ್ತಾ ಇರುವಾಗ ಅವರು ಕೇವಲ ಒಂದು ಆಚರಣೆಯನ್ನು ಪ್ರಶ್ನೆ ಮಾಡ್ತಾ ಇಲ್ಲ ಶತಶತಮಾನಗಳಿಂದ ಬಂದಿರುವ ನಂಬಿಕೆಯನ್ನು ಪ್ರಶ್ನೆ ಮಾಡ್ತಾ ಇರೋದು ಈ ಸಮಾಜದ ಅತಿ ದೊಡ್ಡ ಶಕ್ತಿ ಏನು ಅಂದರೆ ಸೆಲ್ಫ್ ಕರೆಕ್ಷನ್ ಮೆಕ್ಯಾನಿಸಮ್ ಇನ್ನು ಯಾವ ಬೇರೆ ಸಮುದಾಯಕ್ಕೆ ಇಲ್ಲದೇ ಇರುವ ಒಂದು ನಿರ್ದಿಷ್ಟ ಧಾರ್ಮಿಕ ಗ್ರಂಥಗಳನ್ನು ಫಾಲೋ ಮಾಡುವಂಥ ಮತ್ಯಾವ ಸಮುದಾಯಕ್ಕೂ ಇಲ್ಲದೇ ಇರುವ ಗ್ರೇಟೆಸ್ಟ್ ಸ್ಟ್ರೆಂತ್ ಈ ಸಮುದಾಯಕ್ಕಿರೋದು ಸೆಲ್ಫ್ ಕರೆಕ್ಟಿಂಗ್ ಮೆಕ್ಯಾನಿಸಮ್ ಆಯಾ ಕಾಲಕ್ಕೆ ಯಾವ ರೀತಿಯಲ್ಲಿ ನಮ್ಮ ಆಚರಣೆಗಳಲ್ಲಿ ನಂಬಿಕೆಗಳಲ್ಲಿ ಬದಲಾವಣೆಗಳ ಬೇಕು ಆ ಬದಲಾವಣೆಗಳನ್ನು ಈ ಸಮಾಜ ಮಾಡಿಕೊಂಡು ಬಂದಿದೆ ಆ ಸ್ಟ್ರೆಂತ್ ಇರುವುದಕ್ಕೆ ಇದೊಂದು ಜೀವಂತ ಸಂಸ್ಕೃತಿಯಾಗಿ ಇನ್ನೂ ತನಕ ಉಳ್ಕೊಂಡಿರೋದು ಆ ಬದಲಾವಣೆಗಳನ್ನು ಮಾಡಿಕೊಳ್ಳೋದು ನಮಗೆ ಗೊತ್ತು ಕಾಲಕ್ಕೆ ತಕ್ಕಂತೆ ದೇಶಕ್ಕೆ ಸಕ್ಕ ತಕ್ಕಂತೆ ಸನ್ನಿವೇಶಕ್ಕೆ ತಕ್ಕಂತೆ ನಮ್ಮ ಆಚರಣೆಗಳಲ್ಲಿ ನಾವು ಬದಲಾವಣೆಗಳನ್ನು ಮಾಡಿಕೊಡ್ತೀವಿ ಇದೇ ದೇಶದಲ್ಲಿ ಒಂದು ಕಾಲದಲ್ಲಿ ಗಂಡ ಸತ್ರೆ ಆ ಹೆಂಡತಿಯನ್ನು ಆತನ ಚಿತೆಗೆ ಹಾಕಿ ಸುಡುವಂಥ ಪದ್ಧತಿ ಇತ್ತು ಅದರ ವಿರುದ್ಧ ಧ್ವನಿ ಹತ್ತೋದಕ್ಕೆ ಯಾರು ಹೊರಗಿನಿಂದ ಬರಬೇಕಾಗಲಿಲ್ಲ ಈ ಮಣ್ಣಿನಲ್ಲಿ ಹುಟ್ಟಿದವರೇ ಆ ಒಂದು ಪರಿವರ್ತನೆಗೆ ನಾಂದಿ ಹಾಡಿದ್ರು ಸಣ್ಣ ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿ ಗಂಡ ಸತ್ತೋಗ್ಬಿಟ್ರೆ ಯಾಕೆ ಉಳಿದ ಜೀವನವನ್ನೆಲ್ಲ ವಿಧವೆಯಾಗಿ ಬಾಲ ವಿಧವೆಯಾಗಿ ಕಳೆಯಬೇಕಾದಂಥ ಪರಿಸ್ಥಿತಿ ಈ ನೆಲದಲ್ಲಿತ್ತು ಅದರ ವಿರುದ್ಧ ಧ್ವನಿ ಎತ್ತಿ ಒಂದು ಸಾಮಾಜಿಕ ಪರಿವರ್ತನೆಯನ್ನು ಮಾಡೋದಕ್ಕೆ ಯಾರೂ ಹೊರಗಿನಿಂದ ಬರಬೇಕಾಗಲಿಲ್ಲ ಈ ನೆಲದಲ್ಲಿ ಊಟದವರು ಮಾಡಿದ್ರು ಅದನ್ನು ಯಾವುದೋ ಒಂದು ಜಾತಿಯಲ್ಲಿ ಹುಟ್ಟಿದ್ದಾರೆ ಅನ್ನುವ ಕಾರಣಕ್ಕೆ ಅವರು ಮುಟ್ಟಿಸಿಕೊಳ್ಳಬಾರ್ದಂಥವರು ಅವರವರ ನೆರಳು ನಮ್ಮ ಮೇಲೆ ಬೀಳಬಾರದು ಅವರು ನಮ್ಮ ಮನೆಯ ಒಳಗೆ ಬರಬಾರದು ಅನ್ನುವಂಥ ಪರಿಸ್ಥಿತಿ ಈ ನೆಲದಲ್ಲಿತ್ತು ಅದನ್ನು ವಿರೋಧಿಸಿ ಪತಿತ ಪಾವನ ಮಂದಿರ ಅಂತ ಮಾಡಿ ಬನ್ನಿ ಒಟ್ಟಿಗೆ ಕೊಟ್ಕೊಂಡು ಪಂಕ್ತಿ ಭೋಜನ ಮಾಡೋಣ ಅಂದವರು ಈ ನೆಲದಲ್ಲಿ ಹುಟ್ಟಿದವರು ಅದನ್ನು ಕಲಿಸೋದಕ್ಕೆ ಬೇರೆ ಯಾರು ಹೊರಗಿನಿಂದ ಬರಬೇಕಾಗಲಿಲ್ಲ ಹಳ್ಳಿಯಲ್ಲಿ ಒಂದು ಶಾಲೆಯನ್ನು ಸ್ಥಾಪಿಸಿದಂಥ ಸೋಕಾಲ್ಡ್ ಮೇಲ್ವರ್ಗದ ಒಬ್ಬ ಮನುಷ್ಯ ಆತನ ಸಮಾಧಿಯ ಮೇಲೆ ಇವತ್ತಿಗೂ ಬರಹ ಇದೆ ನನ್ನ ಶಾಲೆಯಲ್ಲಿ ಓದಿದ ದಲಿತರ ಹುಡುಗನೊಬ್ಬ ದೊಡ್ಡ ಅಧಿಕಾರಿಯಾಗಿ ಕಾರ್ ಹತ್ಕೊಂಡು ಬಂದರೆ ಆತನ ಕಾರಿನಿಂದ ಏಳುವ ಧೂಳು ನನ್ನ ಸಮಾಧಿಗೆ ಬಡಿದ್ರೆ ನನ್ನ ಜೀವನ ಪಾವನ ಆಗುತ್ತೆ ಅಂತ ಹೇಳಿದವರು ಈ ನೆಲದಲ್ಲಿ ಹುಟ್ಟಿದವರು ಅದನ್ನು ಸೆಲ್ಫ್ ಕರೆಕ್ಟಿಂಗ್ ಮೆಕ್ಯಾನಿಸಮ್ ಅಂತ ಕರಿತೀವಿ ನಾವು ಎಲ್ಲೋ ಯುರೋಪಿನಲ್ಲಿ ತಯಾರಾದಂಥ ಮಾನದಂಡಗಳನ್ನು ಇಟ್ಟುಕೊಂಡು ನಮ್ಮ ಆಚರಣೆಗಳನ್ನು ಅಳಿಯೋದಕ್ಕೆ ಬರಬೇಡಿ ಅಂತ ಹೇಳುವ ಬುದ್ಧಿ ಈ ಸಮಾಜದಲ್ಲಿ ಹೋಲ್ಸೇಲ್ ಆಗಿ ಬರಬೇಕಾಗಿದೆ ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಿ ಕಾಣಿಸುತ್ತದು ಯುರೋಪಿಯನ್ ಮಾನದಂಡಗಳಿದ್ದಾವೆ ಆ ಮಾನದಂಡಗಳನ್ನು ಅಂತಿಮ ಅಂತ ಅನ್ಕೊಂಡಿದ್ದೀರಿ ನೀವು ಜಾತ್ಯತೀತ ಅನ್ನುವುದಕ್ಕೆ ಅವರು ಕೊಟ್ಟಿರುವ ಡೆಫಿನಿಷನ್ನನ್ನು ಅಂತಿಮ ಅಂತ ಅಂದ್ಕೊಂಡು ಅದರಲ್ಲಿ ನಮ್ಮ ಆಚರಣೆಗಳನ್ನು ಫಿಟ್ ಮಾಡುವ ಪ್ರಯತ್ನ ನಡೆದಾಗ ಇದೊಂದು ಷಡ್ಯಂತ್ರ ದುಷ್ಕೃತ್ಯ ಅನ್ನೋದು ಅರ್ಥ ಆಗಬೇಕು ಸಮಾಜಕ್ಕೆ ಹಾಗೆ ಅರ್ಥ ಆದಾಗ ಅದೊಂದು ಜಾಗೃತ ಸಮಾಜ ಆಗುತ್ತೆ ಆ ಸಮಾಜದ ಜೊತೆಗೆ ಆ ಸಮಾಜದ ಆಚರಣೆಗಳ ಜೊತೆಗೆ ಖಿಲ್ವಾಡ ಮಾಡೋದಕ್ಕೆ ಹೆಂಗೆ ಬೇಕೋ ಹಾಗೆ ಆಟ ಆಡೋದಕ್ಕೆ ಬೇರೆಯವ್ರಿಗೆ ಧೈರ್ಯ ಬರೋದಿಲ್ಲ ಅಂಥದ್ದೊಂದು ಜಾಗೃತ ಸಮಾಜ ನಿರ್ಮಾಣವಾಗಬೇಕಾದಂಥ ಅತ್ಯವಶ್ಯಕತೆ ಈಗಿರೋದು ಇದನ್ನು ಒಂದು ಸಣ್ಣ ಪ್ರಮಾಣದಲ್ಲಿ ಮಾಡುವುದಕ್ಕಾದರೂ ಇರುವ ಮಾರ್ಗ ಯಾವುದು ಅದನ್ನು ನಾನು ಆರಂಭಿಸಿದ್ದೀನಿ ನನ್ನ ಸುತ್ತಲಿನ ಜನರಿಗೆ ಹೇಳ್ತಾ ಇದ್ದೀನಿ ನನ್ನ ಕುಟುಂಬ ಅದನ್ನು ಇದೆ ನನ್ನ ಮನೆಗೆ ಹತ್ತಿರದಲ್ಲಿ ಯಾವುದು ದೇವಸ್ಥಾನ ಇದೆಯೋ ಆ ದೇವಸ್ಥಾನ ನಾನು ನಡೆದುಕೊಳ್ಳುವ ದೇವಸ್ಥಾನ ಅಲ್ಲಿ ವಾರಕ್ಕೊಂದು ನಾನು ಭೇಟಿ ಕೊಡ್ತೀನಿ ಅಲ್ಲಿ ನಡೆಯುವ ಆಚರಣೆಗಳಲ್ಲಿ ಪಾಲ್ಗೊಳ್ತೀನಿ ಯಥಾಶಕ್ತಿ ನಾನು ಆ ಆಚರಣೆಗಳಿಗೆ ನನ್ನ ಕಾಂಟ್ರಿಬ್ಯೂಷನ್ ಕೊಡ್ತೀನಿ ಆ ದೈವಕ್ಕೆ ಆ ದೇವತೆಗೆ ನಡೆದುಕೊಳ್ಳುವುದನ್ನು ಐದು ಐದೂವರೆ ವರ್ಷದ ನನ್ನ ಮಕ್ಕಳಿಗೆ ಹೇಳಿಕೊಡ್ತೀನಿ ಆ ದೇವಸ್ಥಾನದ ವಿಷಯದಲ್ಲಿ ದೇವಸ್ಥಾನದ ಭೂಮಿಯ ವಿಷಯದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ನನ್ನ ಪೊಸಿಷನನ್ನು ಬಳಸಿಕೊಂಡು ಅದನ್ನು ಡಿಫೆಂಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಷ್ಟನ್ನು ಜಾಗೃತ ಸಮಾಜದಲ್ಲಿರುವ ಪ್ರತಿಯೊಬ್ಬರೂ ಮಾಡೋದಕ್ಕೆ ಶುರು ಮಾಡಿದ್ರೆ ಎರಡು ಮೂರು ವರ್ಷಗಳಲ್ಲಿ ಆ ಪರಿವರ್ತನೆಯನ್ನು ನಾವು ನೋಡಬಹುದು ಎರಡು ಮೂರು ವರ್ಷಗಳಲ್ಲಿ ಕನಿಷ್ಠ ಪಕ್ಷ ಅದನ್ನು ಕೂಡ ನಿರೀಕ್ಷೆ ಮಾಡೋದಕ್ಕಾಗದಿಲ್ವಾ ಕನಿಷ್ಠ ಪಕ್ಷ ಅದನ್ನು ಕೂಡ ಅಷ್ಟನ್ನು ಖಂಡಿತವಾಗಿಯೂ ನಾವು ಮಾಡಬಹುದು ನಮ್ಮ ರಿಪೋರ್ಟರ್ಸಲ್ಲಿ ಈ ಬೀಟ್ಗಳಿರ್ತವೆ ಅದರಲ್ಲಿ ಮುಜರಾಯಿ ಬೀಟ್ ಅನ್ನೋದು ಒಂದು ಮುಜರಾಯಿಗೆ ಸಂಬಂಧಿಸಿದ ಎಲ್ಲ ವರದಿಗಳನ್ನು ಮಾಡೋದು ತುಂಬ ಡೆಡಿಕೇಟೆಡ್ ಆದ ರಿಪೋರ್ಟರ್ ಇರ್ತಾರೆ ನಾವು ಮೊನ್ನೆ ಆ ರಿಪೋರ್ಟರ್ನ ಕರೆದು ಹೇಳ್ತಾ ಇದ್ದೆ ಬೆಂಗಳೂರಿನಲ್ಲಿನ ಮುಜರಾಯಿ ದೇವಸ್ಥಾನಗಳ ಪಟ್ಟಿ ಆ ದೇವಸ್ಥಾನಗಳಿಗೆ ಹಿಂದೆ ಎಷ್ಟೆಷ್ಟು ಆಸ್ತಿ ಇತ್ತು ಈಗ ಆಸ್ತಿಗಳ ಮೇಲೆ ಯಾರ್ಯಾರಿದ್ದಾರೆ ಯಾರ್ಯಾರ ಹಿಡಿತದಲ್ಲಿ ಆಸ್ತಿಗಳಿದ್ದಾವೆ ಆ ಆಸ್ತಿಗಳನ್ನು ವಾಪಸ್ ತಗೊಂಡು ಅದರ ಆದಾಯ ದೇವಸ್ಥಾನಕ್ಕೆ ಬರುವಂತೆ ಮಾಡುವುದಕ್ಕೆ ಏನಾದರೂ ಮೆಕ್ಯಾನಿಸಮನ್ನು ಸರ್ಕಾರ ಮಾಡಿದೆಯಾ ಮಾಡುವ ಆಲೋಚನೆ ಇದೆಯಾ ವಿವರವಾದ ವರದಿಯೊಂದನ್ನು ಕೊಡು ಅಂತ ಹೇಳ್ತಾ ಇದ್ದೆ ನಾನು ವಿವರವಾದ ವರದಿಯೊಂದನ್ನು ಕೊಡು ಎ ಗ್ರೇಡ್ ದೇವಸ್ಥಾನ ಅಂತೆ ಬಿ ಗ್ರೇಡ್ ದೇವಸ್ಥಾನ ಅಂತೆ ಸಿ ಗ್ರೇಡ್ ದೇವಸ್ಥಾನ ರಾಜಕಾರಣಿಗಳು ಕೂತ್ಕೊಂಡು ವಾದ ಮಾಡೋದು ನೋಡಿದ್ರೆ ನನಗೆ ಆಶ್ಚರ್ಯ ಆಗುತ್ತೆ ಸಿ ಗ್ರೇಡ್ ದೇವಸ್ಥಾನದಲ್ಲಿ ಎಣ್ಣೆ ಬತ್ತಿಗೂ ಕೂಡ ದುಡ್ಡಿರೋದಿಲ್ಲ ಸರ್ಕಾರದಿಂದಲೇ ಕೊಡಬೇಕಾಗತ್ತೆ ಸರ್ಕಾರದಿಂದಲೇ ಕೊಡಬೇಕಾಗತ್ತೆ ಯಲಹಂಕದ ಹತ್ರ ಒಂದು ದೇವಸ್ಥಾನದ ವಿಷಯ ತುಂಬ ಹಿರಿಯರಾದಂಥವ್ರು ಒಂದಷ್ಟು ಡಾಕ್ಯುಮೆಂಟ್ಗಳನ್ನು ತಗೊಂಡು ಬಂದರು ಕೆಳದಿಯ ರಾಜರು ಉಂಬಳಿಯನ್ನು ಕೊಟ್ಟು ಸ್ಥಾಪಿಸಿದಂಥ ದೇವಸ್ಥಾನ ಸಾವಿರದ ಏಳ್ನೂರು ಎಕರೆ ಜಮೀನು ಅದಕ್ಕೆ ಸಾವಿರದ ಏಳ್ನೂರು ಎಕರೆ ಇವತ್ತು ಸರ್ಕಾರದ ಲೆಕ್ಕದಲ್ಲಿ ಸೀಗರೆ ದೇವಸ್ಥಾನ ಅದು ಯಲಹಂಕದ ಸುತ್ತಲೂ ಸಾವಿರದ ಏಳ್ನೂರು ಎಕರೆ ಜಮೀನು ಅಂದರೆ ಇವತ್ತು ಅದರ ಅರ್ಧ ಜಮೀನು ದೇವಸ್ಥಾನಕ್ಕಿದ್ದಿದ್ರು ಆ ದೇವಸ್ಥಾನ ಹೆಂಗೆ ನಡೀತಾ ಇತ್ತು ಅದರ ಅರ್ಧ ಜಮೀನು ಇವತ್ತು ದೇವಸ್ಥಾನ ಇನ್ನು ಅರ್ಧ ಯಾವ್ಯಾವನೂ ತಿನ್ಕೊಂಡು ಹೋಗ್ಬಿಟ್ಟ ಅಂತ ಅಂದ್ಕೊಳ್ಳೋಣಪ್ಪ ಮಾಫಿ ಅದು ಸಾವಿರದ ಏಳ್ನೂರಲ್ಲಿ ಅರ್ಧ ಜಮೀನು ಇವತ್ತು ದೇವಸ್ಥಾನಕ್ಕಿದ್ದರೆ ಆ ದೇವಸ್ಥಾನ ಎಷ್ಟು ಶಾಲೆಗಳನ್ನು ನಡೆಸ್ತಾ ಇತ್ತು ಎಷ್ಟು ದೇವಸ್ಥಾನಗಳನ್ನು ನಡೆಸ್ತಾ ಇತ್ತು ಆ ದೇವಸ್ಥಾನದ ನೆರಳಿನಲ್ಲಿ ಎಷ್ಟು ಜನ ಊಟ ಇದ್ದರು ಎಂತೆಂಥ ಸಾಮಾಜಿಕ ಕಾರ್ಯಗಳು ಆ ದೇವಸ್ಥಾನದಿಂದ ಆಗಬಹುದಾಗಿತ್ತು ಇವತ್ತು ಆ ದೇವಸ್ಥಾನಕ್ಕೆ ದೇವರ ಮುಂದೆ ಹಚ್ಚುವ ದೀಪದ ಎಣ್ಣೆ ಮತ್ತು ಬತ್ತಿಯನ್ನು ಸರ್ಕಾರದಿಂದ ಕೊಡಬೇಕು ಯಾಕಂದರೆ ಹುಟ್ಟೋದಿಲ್ಲ ಅಲ್ಲಿ ದಕ್ಷಿಣೆ ಬರೋದಿಲ್ಲ ಅಂತ ಇದರ ಬಗ್ಗೆ ವಾದ ಮಾಡ್ತಾ ಇದ್ರೆ ಧರ್ಮಸ್ಥಳನ ಯಾವಾಗ ಗೌರ್ಮೆಂಟಿಗೆ ತಗೋತಾರೆ ಅಂತ ಮಾತಾಡೋರು ಇದನ್ನು ಧರ್ಮಸ್ಥಳ ದೇವಸ್ಥಾನ ಯಾಕೆ ಗೌರ್ಮೆಂಟಿಗೆ ತಗೊಳ್ಳೋದಿಲ್ಲ ಚಾಮುಂಡೇಶ್ವರಿ ದೇವಿಗೆ ಮೈಸೂರು ಮಹಾರಾಜರು ಕೊಟ್ಟಂತಹ ಜಮೀನಿನಲ್ಲಿ ಎಷ್ಟು ಜಮೀನು ಎಷ್ಟು ನೂರು ಎಕರೆ ಜಮೀನು ಮುಡಾಗ್ ಹೋಗಿ ಮುಡಾದಿಂದ ಸೈಟ್ಗಳಾಗಿ ರಾಜಕಾರಣಿಗಳ ಪರ್ಸ್ನಲ್ ಖಾತೆಗೆ ಸೈಟ್ಗಳು ಹೋಗಿದ್ದಾವೆ ಲೆಕ್ಕ ಇದೆಯಾ ಹಗರಣದ ಬಗ್ಗೆ ಓದಿದ್ವಲ್ಲ ಒಂದಷ್ಟು ದಿವಸ ನೋಡೋದವಲ್ಲ ಒಂದಷ್ಟು ದಿವಸ ನೂರಾರು ಎಕರೆ ಜಮೀನನ್ನು ತಾಯಿ ಚಾಮುಂಡೇಶ್ವರಿಯ ಸೇವೆಗಾಗಿ ಅಂತ ಒಡೆಯರು ಮೀಸಲಾಗಿಟ್ಟು ಅದರಿಂದ ಬಂದ ಆದಾಯ ಎಲ್ಲವೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮಾಡಿಟ್ಟಿರಲಿಲ್ಲ ನೀವು ದೇವಸ್ಥಾನದಲ್ಲಿ ಬರುವ ಹುಂಡಿಯ ಲೆಕ್ಕ ಕೇಳ್ತೀರಿ ಅನ್ನೋದಾದರೆ ಈ ಸಮಾಜ ನೂರಾರು ಎಕರೆ ಜಮೀನಿನ ಲೆಕ್ಕ ಕೇಳಬೇಕೋ ಕೇಳಬಾರ್ದು ಆ ಜಾಗೃತಿ ಯಾವತ್ತು ಬರುತ್ತೋ ಆವತ್ತು ಧರ್ಮ ಮತ್ತು ದೇಶ ಎರಡೂ ಇನ್ನಷ್ಟು ಗಟ್ಟಿಯಾಗ್ತದೆ ಅಂಥದ್ದೊಂದು ಕಾಲ ಆದಷ್ಟು ಬೇಗ ಬರಲಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ ಧನ್ಯವಾದ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ